Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಗೀಜೆ ಮಾಡಿ ಊರಿಗೆ ಹೊರಡ್ತಾ ಇದ್ದೀವಿ. ಲೆವೆನ್ ಓ ಕ್ಲಾಕಿಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ನಾನು ಇನ್ನೂ ಪಾದ ಪೂಜೆ ಮಾಡಿಲ್ಲಲ್ಲ, ಅದಕ್ಕೆ ಊರಿಗೆ ಹೋಗಿ ಅಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ ನೈಟು ಪಾದ ಪೂಜೆ ಮಾಡೋಣ ಅಂದ್ಕೊಂಡು. ನಾನು ಪ್ರತಿ ವರ್ಷವೂ ಅಷ್ಟೇ ನೈಟೇನೆ ಯಾವಾಗ್ಲೂ ಪೂಜೆ ಮಾಡೋದು. ಅಪ್ಪು ನಿಧಾನಕ್ಕೆ ಹೋಗು. ಪ್ರತಿ ವರ್ಷವೂ ನೈಟೇ ಮಾಡೋದು. ಏನಕ್ಕಂದರೆ ಪ್ರಮೋದವ್ರು ಆಫೀಸ್ಗೆ ಹೊರ್ಟೋಗ್ತಿದ್ರು, ಅವ್ರು ಬಂದಮೇಲೆ ಪೂಜೆ ಮಾಡೋಕ್ಕಾಗ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು ಸಂಡೇ ಬಿದ್ದಿದೆ. ಅಂದರೆ ನಾನು ಇಲ್ಲಿ ಪೂಜೆ ಮಾಡೋಕ್ಕಾಗಲ್ಲ, ಯಾಕಂದರೆ ಫ್ರೂಟ್ಸ್ ಎಲ್ಲ ಇಲ್ಲ ಆ್ಯಂಡ್ ಸ್ವಲ್ಪ ಐಟಮ್ಸ್ ಏನೂ ತಂದಿಲ್ಲ ನಾನು. ಅದಕ್ಕೋಸ್ಕರ ಹೋಗ್ತಾ ಆನ್ the way fruits, ಸ್ವಲ್ಪ ಫ್ಲವರ್ಸು, ಸ್ವೀಟು ಎಲ್ಲ ತೊಗೊಂಡು ಹೋಗ್ತೀನಿ. ಏನೋ ಒಂಥರ ನನಗೆ ತುಂಬ ಇಷ್ಟ ಪ್ರಮೋದ್ ಕಾಲು ತೊಳೆಯೋದು ಅಂದರೆ. ಎಲ್ಲರಿಗೂ ಒಂದೊಂದು ಸಲ ಕಮೆಂಟ್ ಮಾಡಿದಾಗ ಬೇಜಾರಾಗುತ್ತೆ. ಎಲ್ಲರೂ ಒಂದಷ್ಟು ಜನ ಮಾಡ್ತೀರಾ, ಅಯ್ಯೋ ಯಾಕಾರು ಮದುವೆ ಆಗ್ಬಿಟ್ಟೆ, ನನ್ನ ಕನ್ಸೀವು, ಬಟ್ ನಮ್ಮ ಮನೆ ನನ್ನ ಚೆನ್ನಾಗೇ ನೋಡ್ಕೊಳ್ಳಲ್ಲ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಸೊ ಬಟ್ ನನಗೆ ಮದುವೆ ಆಗಿ ಐದು ವರ್ಷ ಆಯಿತು. ಆಗಸ್ಟ್ ಲೆವೆನ್ಗೆ ನನ್ನ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಇಯರ್ಸಿಗೆ ಬೀಳುತ್ತೆ. ಒಂದು ದಿನವೂ ನನಗೆ ಯಾವತ್ತೂ ಏನಕ್ಕೆ ಮದುವೆ ಆದ್ನಪ್ಪ ಅಂತ ಯಾವತ್ತೂ ಲೈಫಲ್ಲಿ ಅನಿಸಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಪ್ರಮೋದ್ ಸಿಕ್ಕಿರೋದಕ್ಕೆ ಏನು ಅಂತಲೇ ಗೊತ್ತಿಲ್ಲ. ಬಟ್ ನನಗೆ ಮದುವೆ ಆದಮೇಲೆ ಲೈಫು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ಚೂರು ನೋವಾಗಂಗೆ ಯಾರೂ ನಡ್ಕೊಂಡಿಲ್ಲ, ನಮ್ಮ ಮನೆಯವರಾಗಲಿ ಆ್ಯಂಡ್ ಪ್ರಮೋದ್ ಅವರಾಗಲಿ. ಆ್ಯಂಡ್ ತುಂಬ ಹ್ಯಾಪಿಲೇ ಮೂವ್ ಆಗ್ತಾ ಇದ್ದೀನಿ. ಆ್ಯಂಡ್ ನಾನು ರಿಪ್ಲೈ ಮಾಡಿದ್ದೆ ಕಮೆಂಟ್ಗೆ, ಸೊ ನಿಮಗೂ ಅದೇ ರೀತಿ ಸಿಗಲಿ, ಪ್ರೆಗ್ನೆನ್ಸಿಲಿದ್ದೀರಾ, ಹ್ಯಾಪಿಯಾಗಿರಿ, ಅಳಕ್ಕೆ ಹೋಗಬೇಡಿ ಅಂತ ನಾನು ರಿಪ್ಲೈ ಮಾಡಿದ್ದೆ. ಸೊ ಲೈಫು ಯಾವಾಗಲೂ ಒಂದೇ ಥರ ಇರಲ್ಲ ಅಲ್ವಾ, ಚೇಂಜ್ ಆಗಲೇಬೇಕು, ಅಲ್ಲಿವರೆಗೂ ಕಾಯಬೇಕಷ್ಟೇ ನಾವು. ಆ್ಯಂಡ್ ಇವಾಗ ತಾನೇ ನಮ್ಮ ಮಮ್ಮಿ ಅಮಾವಾಸ್ಯೆ ಅಂದ್ಬಿಟ್ಟು ನಂಗೆ ಹೇರ್ ಕಟ್ ಮಾಡಿಬಿಟ್ರು ಗೈಸ್. ಅಷ್ಟು ಉದ್ದ ಕಟ್ ಮಾಡಿಬಿಟ್ಟಿದ್ದಾರೆ, ಬೆಳೆಯುತ್ತೆ ಬಿಡು ಏನಾಗಲ್ಲ ಅಂದ್ಬಿಟ್ಟು ಕಟ್ ಮಾಡಿಬಿಟ್ರು. ನಾನು ಬೈತಾ ಇದ್ದೆ ಇಷ್ಟೊಂದು ಕಟ್ ಮಾಡಿಬಿಟ್ರಲ್ಲ ಅಂದ್ಕೊಂಡು. ಪ್ರಮೋದ್ ಅವರು ಅಯ್ಯೋ ಇಷ್ಟೊಂದು ಕಟ್ ಮಾಡಿಸ್ಕೊಬಿಟ್ಟಲ್ಲ ಚಿನ್ನಿ ಅಂತ ಹೇಳ್ತಾಯಿದ್ರು. ಸೊ ಫೈನಲಿ what we ನೋಡಿ ಚಡ್ಡಿಲೇ ಬರ್ತಾರೆ ನೋಡಿ ಗೈಸ್, ನೋಡಿ ತೋರಿಸ್ತಾ ಮಮ್ಮಿ. ಸರಿ ಈಗ ಅಂದರೆ ಹೋಗ್ತಾ ಎಲ್ಲ ಐಟಮ್ಸ್ ತೊಗೊಂಡು ಹೋಗಿ ನಾನು ರೀಲ್ಸ್ ಮಾಡಬೇಕು ಆ್ಯಂಡ್ ಯೂಟ್ಯೂಬಿಗೆ ವ್ಲಾಗ್ ಮಾಡಬೇಕು ಭೀಮನ ಅಮಾವಾಸ್ಯೆದು. ಮಮ್ಮಿ ಮಮ್ಮಿ ಏನು ಗಿಫ್ಟ್ ಕೊಡ್ತೀಯಾ? ಹ್ಞೂ, ಭೀಮನ ಅಮಾವಾಸ್ಯೆಗೆ ಏನು ಗಿಫ್ಟ್ ಕೊಡ್ತೀಯಾ?
ಇನ್ನೂ ಯೋಚನೆ ಮಾಡಿ.
ಏ ಹೇಳು, ಏ ಹೇಳು.
ಕೊಟ್ಮೇಲೆ ನೋಡಿ.
ಕೊಟ್ಮೇಲೆ ನೋಡಿ ಗೈಸ್, ಗೋಲ್ಡ್ ಕೊಡಿಸ್ತಾರ ಕೇಳಿ.
ನಂಗೆ ಗೋಲ್ಡೆಲ್ಲ ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಅಪ್ಪುದೂ ಓಲೆ ಒಂದು ಸೈಡು ಬಿಡಿಸ್ಕೊಂಡಿದ್ದಾನೆ. ಅಂದರೆ ಅದೇನು ಹಾಳಾಗಿಲ್ಲ, ಕಷ್ಟಪಟ್ಟಿರೋದು ಯಾವತ್ತೂ ಕಳ್ಕೊಳ್ಳಲ್ಲ ಅಂತಾರಲ್ಲ, ಇದಕ್ಕೇನೆ ಅದು ಹೇಳಿದೆ ನಾನು, ಅಪ್ಪು ಇದು ಬೀಳುತ್ತೆ, ಸೊ ಬಿದ್ದಾಗ ನೀನು ಕೈಲಿ ಇಟ್ಕೊಂಡಿರು ಅಂತ. ನನಗೆ ಅದನ್ನು ಕೈಯಲ್ಲಿ ಇಟ್ಕೊಂಡು ನಮಗೆ ಕೊಟ್ಟ. ಸೊ ಅದನ್ನು ಹಾಕ್ಬಿಟ್ಟು ಒಂದು ಸ್ಟಡ್ ಥರ ಏನಾದರೂ ಹಾಕ್ಸೋಣ ಅಂದ್ಕೊಂಡಿದ್ದೀವಿ. ಇಲ್ಲ ಬೇಡ, ಹಾಗೆ ಇರಲಿ, ಗಂಡಲ್ವ ಅವನು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನು ಮಾಡ್ತೀವಿ ಅಂತ. ಬೈಲಿ ಅಪ್ಪು ತೋರ್ಸ್ ಬೈಲಿ. ಒಂದು ಸೈಡ್ದು ಮಾತ್ರ ಬಿದ್ದಿದೆ, ಅದನ್ನು ತೆಗೆದು ಇಟ್ಟಿದ್ದೀವಿ. ನಮ್ಮ ಮಮ್ಮಿ ಅಂತ ಇದ್ರು, ಮಮ್ಮಿ ಬಿದ್ಗಿದ್ದೋಗಿದ್ರೆ ಹೊರಗಡೆ ಏನು ಮಾಡಬೇಕಿತ್ತು ಅಂದಿದ್ದಕ್ಕೆ, ಕಷ್ಟಪಟ್ಟಿರೋದು ಯಾವತ್ತೂ ಹೋಗಲ್ಲ, ಎಷ್ಟು ಈಸಿಯಾಗಿ ಹೋಗಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ಮಮ್ಮಿ. ಸೊ ಎಸ್ ಗೈಸ್, ಇವಾಗ ಹೊರಡ್ತೀವಿ ನಾವು. ನಮ್ಮ ಮಮ್ಮಿ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಟೊಮೆಟೊ ಚಿತ್ರಾನ್ನ ಮಾಡಿದರು. ಹುಳುಳಿ ನಂಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದರು. ಸ್ವೀಟ್ ನಾನು ತಿಂತಾ ಇಲ್ಲ. ಸೊ ಅದು ಪ್ರಮೋದ್ ಅವ್ರಿಗೆ, ಪ್ರಮೋದ್ ಅವರು ನನಗೆ ತಿನ್ನಿಸ್ತಾ ಇದ್ರು. ಮತ್ತು ಅದ್ರ ಜೊತೆಗೆ ಕಾಂಬಿನೇಷನಲ್ಲಿ ನನಗೆ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಇಷ್ಟ ಅಂದ್ಬಿಟ್ಟು ಅದನ್ನು ಮಾಡಿದ್ದಾರೆ. ಪ್ರಮೋದ್ ಅವರು ತಿನ್ನಿಸ್ತಾ ಇದ್ದಾರೆ ನನಗೆ. ಬಂದಾಗೆಲ್ಲ ನೋಡ್ತೀನಿ ಗೈಸ್, ನಲ್ಲಿಕಾಯಿ ಬಿಟ್ಟಿದೆಯಾ ಅಂತ. ಬಿಟ್ಟಿದಾಗ ಒಂದೂ ತಿಂದಿಲ್ಲ, ಎಲ್ಲ ಬಿದ್ದು ಬಿದ್ದು ವೇಸ್ಟ್ ಆಯಿತು. ಇವಾಗ ತಿನ್ನಬೇಕು ಅಂದರೂ ನಲ್ಲಿಕಾಯಿ ಇಲ್ಲ, ಫ್ರಿಡ್ಜಲ್ಲಿದೆ, ಅದನ್ನೇ ತಿಂತೀನಿ.
ಬಿಟ್ಟಿ ಕಾಯಿ
ಎಲ್ಲಿ
ಅಲ್ಲಿ ಕಾಣ್ತಾ
ಚಿಕ್ಕ ಚಿಕ್ಕದು ಬಿಟ್ಟಿದೆ. ನಮ್ಮ ಮಮ್ಮಿ ಏನಕ್ಕೆ ಹೋಗಿದ್ರು ಗೊತ್ತಾ? ಪಾದಕ್ಕೆ ಹೂವು ಹಾಕೋಕ್ಕೆ ಅಂದ್ಬಿಟ್ಟು ಅಲ್ಲಿರೋ ಹೂವು ಕಿತ್ಕೊಬರಕ್ಕೆ ಹೋಗಿದ್ದಾರೆ. ಹೂವು ಹಾಕ್ತಿಲ್ವ ಮಮ್ಮಿ?
ಹ್ಞೂ ರೋಗ ಈಗ ಔಷಧಿ ಹೊಡೆದ್ಮೇಲೆ ಸುಮಾರು ಈಗ ಇಷ್ಟು ಬಿಟ್ಟದು.
ಹೌದಾ?
ಸಾಕೈತಿವ.
ನಮ್ಮ ಮಮ್ಮಿ ಇವತ್ತು ಒಂದಿನ ಬೇಗ ಎದ್ದೇಳೋದಲ್ವ, ದೇವಸ್ಥಾನಕ್ಕೆ ಹೋಗ್ಬೋದಿತ್ತು ಅಂತಿದ್ರು. ಬಾಯ್ ಮಾಡ್ಬಿಡು ರಾಧಮ್ಮಗೆ.
ಎಲ್ಲಿ ಹೂ ಬೇಕಲ್ಲ ನಿಂಗೆ?
ಸ್ಕೇಟಿಂಗ್ ಬಂದ್ಮೇಲೆ ತಂದು ಕೊಡೋಕೆ.
ತಲೆ
ಸ್ಕೇಟಿಂಗ್ ಅಲ್ಲ, ಅದನ್ನೇನಂತಾರೆ?
ತಲೆ ನಿಮ್ಮ ಅಮ್ಮಗೆ ಎಲ್ಲ ಅಂತ ಕೊಡು.
ಸ್ಕೇಟಿಂಗ್ ಅಲ್ಲ, ತೆಲ್ಲದು ಗಾಡಿ.
ಕಲ
ನಮ್ಮ ಅಪ್ಪನ ಹೆಸ್ರು ನೋಡಿ ಇಲ್ಲಿ, ನಮ್ಮಮ್ಮ ಹಾಕ್ಸ್ಕೊಂಡ್ರೆ. ನಾನು ಪ್ರಮೋದ್ಗೆ ಹಾಕ್ಸ್ಕೊತೀನಿ ಅಂದ್ರೆ ಬೇಡ ಬೇಡ ಅಂತಾರೆ.
ಕೊಡು, ನಿಮ್ಮ ಅಮ್ಮ ಕೊಡ್ಲೇ ಮಾಡಿಸ್ತೀನಿ. ಬಲ್ದ ಕೊಡು.
ಏನು ಹೇಳು?
ಹಾಂ
ತಗೊಳ
ಹೇಳ ಸರಿಯಾಗಿ ಹೇಳು ಸರಿಗಪ್ಪ.
ತಗೊಳ್ಳೆ ಅಂತವನೇ,
ತಗೊಳ್ಳಿ ತಗೊಳ್ಳಿ
ತಗೊಳ್ಳೆ.
ಆಯ್ತು ಒಳ್ಳೆ ಅವನ ಎಕ್ಸ್ಪ್ರೆಷನ್ ನೋಡಿ. ಆಯ್ತು ತಗೊಳ್ಳೆ.
ಏ ನಾನು ಇಸ್ಕೊಳ್ಳಲ್ಲ, ಕರೆಕ್ಟಾಗಿ ಹೇಳು.
I love you ಅಂದ್ಬಿಟ್ಟು ಕೊಡು.
ತಗೊಳ್ಳಿ.
ಅಲ್ಲವಿ ತಗೊಳ್ಳೆ, ನಾನು ಲವರಿದೆ.
ಕೊಡು.
ಇಷ್ಟಪ್ಪ ಮುಟ್ಕೋತಾರ ಯಾರಾದರೂ?
ಕೈಚಲ್ ನೋಡಿ. ಹಾ, ಮಾಡ್ಕತ್ತಾರ ಮಾಡ್ಕತ್ತಾರ.
ಅಳ್ಳೋಗಿರೋದು ಸಣ್ಣಕ್ಕೆ ಇರೋದು.
ಇದಕ್ಕೆ ಹಿಂಗಾಡ್ತಿದ್ಯಪ್ಪ ನೀನು?
ನೋಡಿ ನೋಡಿ ಕಣ್
ಮೆಂಟ್ಲೋದು.
ತುಂಕಾರಿಲ್ಲ ಅಂಕ.
ಏನು ಹೇಳಿ ಇನ್ನೊಂದ್ಸಲ?
ನಂದು ಸೀಟು.
ಹಿಂದೆ ಕೂತ್ಕೋಬೇಕಂತೆ ಗೈಸ್. ನಂದು ಸೀಟು ನನ್ನ ಸೀಟ್ಗೆ ಬಂದು ಕೂತ್ಕೆ ಅದು ಕೂತ್ಕೊಂಡಿದ್ಯಾ ಅಂತ ನಾನು ಒಂದಿನ ಬಿಟ್ಟಿದ್ಕೆ.
ಕುತ್ಕೋ ಹೋಗು, ಕುತ್ಕೋ.
ಹಾಂ, ಪೈಸಾ ಪೈಸಾ ಕೊಡು.
ಪಾಯಸ ಅಮ್ಮನ ಹತ್ರ ಮಾಡಿಸ್ಕೊಡ್ತೀನಿ ನಾನು.
ಪಾಯಸ ಅಲ್ಲ, ಪೈಸಾ, ಮನಿ. ಟೆನ್ ಲ್ಯಾಕ್ ಗಿವ್ ಕೊಡು.
ಗೋಲ್ ಕುದ್ದಲ್ಲ ಐತೇನು?
ಒಂದೊಂದು ರೂಪಾಯಿ ಚಿಲ್ಲರೆ ಕಿಲ್ಲರೆ ಬೇಡ ನಮಗೆ, ನೋಟ್ ಬೇಕು, ಕಂತೆ ಕಂತೆ ನೋಟು.
ಬೇಡ.
ಹಾಂ,
ವಾ ಸಿರಪ್ ಹಾಕೊಂಡಿಲ್ಲ.
ಅದು ಬುದ್ಧಿವಂತರು ಕೇಳಬೇಕು.
ಇಲ್ಲ, ಹಾಕೊಂಡಿಲ್ಲ ಸಿರಪ್.
ನಾನು ಟ್ಯಾಬ್ಲೆಟ್ ತಗೊಂಡಿದ್ದೀರಾ?
ಹ್ಞೂ.
ಹೌದು, ತಗೋತೀವಿ ಬಿಡು ಚೆನ್ನಾಗಿ.
ಸಿರಪ್ ಹಾಕೊಂಡಿಲ್ಲ ಅಮ್ಮ.
ಓ ಹಿಂದೆಗಳು ಮಮ್ಮಿ, ಹಿಂದಗಿಡಿ ಮಮ್ಮಿ,
ಮೆಣಸಿನ್ ಮೆಣಸಿನ್ಕಾಯಿ ಚಟ್ನಿ ಅಂತ.
ಹಿಂದಗಿಡ್ರಿ. ನಮ್ಮ ಮಮ್ಮಿ ನನ್ನ ಮೇಲೆ ಹತ್ತಾಗ್ತಾ ಇದ್ದಾಗ ಸುಸ್ತಾಯ್ತೈತೆ ಅಂದರೆ. ದೊಡ್ಡ ಕಪ್ಲು ಅಂತ ಇದೆ, ಅಲ್ಲಿ ಬಿಳಿ ಸೌತೆಕಾಯಿನ ಮಾರ್ತಾರೆ, ಚೆನ್ನಾಗಿರುತ್ತೆ, ಕಹಿ ಇರಲ್ಲ. ಅದಕ್ಕೆ ತೊಗೊಂಬರೋಗಿ ಅಂದ್ಬಿಟ್ಟು ಹೇಳಿದೆ ನಾನು. ಇಲ್ಲೇ ಕಟ್ ಮಾಡಿಸ್ಕೊಂಡು ಬನ್ನಿ, ಏನು ಜಾಸ್ತಿ ತೊಗೊಬರಬೇಡಿ, ಒಂದು ಕೆ ಜಿ ಆ ಥರ ಎಲ್ಲ ತೊಗೊಬೇಡಿ, ಎರಡನ್ನ ಕಟ್ ತೊಗೊಂಡು ಕಟ್ ಮಾಡಿಸ್ಕೊಂಡು ಬನ್ನಿ ಅಂದರೆ ಪ್ರಮೋದು ಎರಡು ತ ಎರಡಲ್ಲ ಒಂದು ಕೆ ಜಿನ ಹಾಕ್ಸ್ಬಿಟ್ಟು ಏನೋ ಮೂರನ್ನ ಮನೆಗೆ ತಂದರು, ಎರಡನ್ನ ಅಲ್ಲೇ ಕಟ್ ಮಾಡಿಸ್ಕೊಂಡು ತಂದರು. ನಾವು ಮನೆಗೆ ತಂದರೆ ಏನಂದರೆ ತಿನ್ನೋಕ್ಕೆ ನಮಗೆ ಮನಸ್ಸಾಗಲ್ಲ, ಅದು ಎಲ್ಲಿಟ್ಟಿರ್ತೀವಿ ಅನ್ನೋದನ್ನೇ ಮರ್ತೋಗ್ತೀವಿ. ಅಟ್ಲೀಸ್ಟ್ ಅಲ್ಲೇ ಕಟ್ ಮಾಡಿಸ್ಕೊಂಡು ಒಂದೆರಡು ತಿನ್ಕೊಂಬಂದರೆ ಸಾಕು, ಆವಾಗ ತಿನ್ನಲಿಕ್ಕೆ ಸರಿ ಹೋಗುತ್ತೆ. ಅಪ್ಪು ನನಗೊಂದು, ಅಮ್ಮಂಗೊಂದು, ನಿನಗಿಲ್ಲ ಪಪ್ಪ ಅಂದ್ಬಿಟ್ಟು ಪ್ರಮೋದ್ ಕೈಯಿಂದ ಅವನೇ ಕಿತ್ಕೊಂಡ್ಬಿಟ್ಟ. ಅವ್ನು ತಿನ್ನಲಿಲ್ಲ, ಕೊನೆಗೆ ಒಂದೇ ಒಂದು ಪೀಸ್ ತಿಂದ, ಇನ್ನು ಮೂರು ಪೀಸ್ ಫುಲ್ಲು ಪ್ರಮೋದ್ಗೆ ಕೊಟ್ಟ. ನಾನು ಕೊಡಲ್ಲ ಅಂದ್ಕೊಂಡು ರೇಗಿಸ್ತಾ ಇದ್ದ. ಅದಕ್ಕೆ ಕಿಸ್ ಕೊಟ್ಕೊಂಡು ಪ್ರಮೋದ್ಗೆ ಉರಿಸ್ತಾ ಇದ್ದ. ನಾನು ಯಾವಾಗಲೂ ಹಿಂಗೇನೆ, ಏನಾದರೂ ತಂದರೆ ನಿಂಗಿಲ್ಲ ಪಪ್ಪ ಅಂತ ಇರ್ತಾನೆ. ಎಸ್ ಗೈಸ್, ನಾವು ಮನೆಗೆ ಆವಾಗಲೇ ಬಂದ್ವಿ. ಪಮಿಸೋಮ ಬಿಡು. ನನಗಂತೂ ಸಿಕ್ಕಾಪಟ್ಟೆ ತಲೆ ಸುತ್ತು, ಏನಕ್ಕೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅದಕ್ಕೇ ನಾನು ಬಂದಮೇಲೆ ತುಂಬ ರೆಸ್ಟ್ ಮಾಡಿ, ಪ್ರಮೋದ್ ಅವ್ರ ಪಾಪ ಸೀರೆಗಳೆಲ್ಲ ಬಂದಿತ್ತು ಒಂದಷ್ಟು, ಅದನ್ನೆಲ್ಲ ಪೋಸ್ಟ್ ಮಾಡ್ತಾಯಿದ್ರು. ಏನಕ್ಕೆ ಅಂತಲೇ ಗೊತ್ತಿಲ್ಲ ಗೈಸ್, ಇವತ್ತು ಸಿಕ್ಕಾಪಟ್ಟೆ ತಲೆ ಸುತ್ತು ತಲೆ ಸುತ್ತು, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ. ಅಪ್ಪುದ್ರಲ್ಲಿ ಹಂಗೆ ಇರಲೇ ಇಲ್ಲ, ಬಟ್ ಇದರಲ್ಲಿ ಏನಕ್ಕೆ ಹಂಗೆ ಆಗ್ತಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಡಾಕ್ಟರ್ ಹತ್ರ ಕೇಳಿದ್ವಿ, ಅದು ಹಾಗೇನೆ, ಅದೇನು ಮಾಡೋಕ್ಕಾಗಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಗೇನೆ ಅಂದರು. ನಾನು ಅಂದೆ, ನಾನು ನಮ್ಮ ಪಾಪುದ್ರಲ್ಲಿ ಹಂಗಿರಲಿಲ್ಲ ಅಂತ, ಬಟ್ ಇದ್ರಲ್ಲಿ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ನಮಗೆ ಬೇಕು ಬೇಬಿ ಅಂದ್ರೆಲ್ಲ ತಡ್ಕೋಬೇಕಲ್ಲ. ಅದಕ್ಕೆ ಪ್ರಮೋದ್ ಅವ್ರು ಅಂದಿದ್ದಾರೆ, ನೀನು ಯಾವ ಪೂಜೆನೂ ಮಾಡಬೇಡ, ನನಗೆ ಯಾವ ಕಾಲು ತೊಳಿಬೇಡ, ನೀನು ಆರಾಮಾಗಿ ರೆಸ್ಟ್ ಮಾಡು ಅಂದ್ಕೊಂಡು ಅವಾಗಿಂದನೂ ಬೈತಾ ಇದ್ದಾರೆ. ಸೊ ಇವಾಗ ನಾನು ಸ್ವಲ್ಪ ಮೈಂಡ್ ಫ್ರೀ ಆಯಿತು. ಅದಕ್ಕೆ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಕಾಲು ತೊಳೆಯೋಣ ಅಂದ್ಬಿಟ್ಟು ಆಲ್ರೆಡಿ ಏಳುವರೆ ಆಗಿದೆ. ಸೊ ಇವಾಗ ರೆಡಿ ಮಾಡ್ಕೋಬೇಕು ಎಲ್ಲದಕ್ಕೂ. ಪ್ರಮೋದ್ ಅವರು ನನಗೆ ಬೇಡ, ನನಗೆ ಮಾಡಬೇಡ, ನಿನಗೆ ಆಗ್ತಿಲ್ಲ ಅಂತ. ನಾನಂತೂ ಮಾಡಲೇಬೇಕು.
ನನ್ನ ಫ್ರೆಂಡ್ ಹೇಳಿದ್ರು ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡೋಂಗಿಲ್ಲ ಪಾದ ಪೂಜೆನ ಅಂತ. ಬಟ್ ನನ್ನ ನನ್ನ ಖುಷಿಗೆ ನಾನು ಮಾಡಲೇಬೇಕು, ಅದಕ್ಕೆ ನಾನು ಮಾಡ್ತೀನಿ, ಮಾಡಿಸ್ಕೊಳ್ಳೇಬೇಕು ಅಂತ ಹೇಳಿದ್ದೀನಿ. ಗಿಫ್ಟ್ ಏನು ಬೇಡ ಸಾಕು, ಯಾಕಂದ್ರೆ ಅವ್ರು ಅಷ್ಟೊತ್ತಿಂದ ಹಠ ಮಾಡ್ತಾಯಿದ್ದಾರೆ, ಬೇಡ ನಿನಗಾಗ್ತಿಲ್ಲ ಬೇಡ ಬೇಡ ಅಂತ. ಅದಕ್ಕೆ ಪಾಪ ಅಷ್ಟೊತ್ತಿಂದ ಹೆಲ್ಪ್ ಮಾಡಿದ್ರು ಗೈಸ್ ಸ್ಯಾರಿ ಇದೆಲ್ಲ ಹಾಕೋಕ್ಕೆ. Thank you.
Welcome.
And sari ಬಂತು ಆಲ್ರೆಡಿ ಒಂದು ನಾಲ್ಕು ಸ್ಯಾರಿ ಆರ್ಡ್ರ್ ಆಯಿತು. ಇನ್ನೊಂದು ಸ್ವಲ್ಪ ಮಂಗಳವಾರ ತರಿಸ್ತಾ ಇದ್ದೀನಿ. ನನಗೆ ಅಷ್ಟು ಸ್ಯಾರಿ ಕಾಂಟ್ಯಾಕ್ಟ್ ಇರಲಿಲ್ಲ. ಸೊ ಈ ನಿನ್ನೆ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಅವರೇ ಮ್ಯಾನುಫ್ಯಾಕ್ಚರ್ ಅಂದ್ಬಿಟ್ಟು ಅವರೇ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಂಗಳವಾರ ಇನ್ನೂ ಸ್ಟಾಕ್ಗಳು ಬರುತ್ತೆ, ಸೊ ವೆಯ್ಟ್ ಮಾಡಿ ಇನ್ನೂ ಪೋಸ್ಟ್ ಮಾಡ್ತೀನಿ. ಚೂಡಿದಾರ್ಸ್ ಎಲ್ಲ ಬರ್ತಾ ಇದೆ ಇವಾಗ, ಚೂಡಿದಾರ್, ಕುರ್ತಾ, ಇನ್ನೂ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲನೂ ತರಿಸ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಕಲೆಕ್ಷನ್ಸ್ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮುಂದೆ ತಂದು ಇಡ್ತೀನಿ. ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲೇ ನಾನು ಕೊಡ್ತೀನಿ. ಇವಾಗ ಪೂಜೆ ಮಾಡ್ಬೇಕು ನಾನು. ಹಾಯ್. ಪ್ರಮೋದ್ ಅವರು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ರು. ಅವರು ರೆಡಿ ಆಗಕ್ಕೆ ಹೋದರು. ಅವಾಗ ನಾನು ನೀಟಾಗಿ ಪೂಜೆ ಎಲ್ಲ ಮಾಡಿದೆ. ಆಮೇಲೆ ಅವ್ರು ಬಂದಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಹಂಗೆ ಇವಾಗ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೋತಾ ಇದ್ದೀನಿ. ಅವ್ರು ರೆಡಿ ಆದ್ರಲ್ಲ, ವೀಡಿಯೋ ಮಾಡ್ಕೊಡೋಕೆ ಇರಲಿಲ್ಲ. ಎಸ್ ಗೈಸ್, ನಾನು ರೆಡಿ ಆಗಿದ್ದೀನಿ. ಪ್ರಮೋದ್ ಅವರು ರೆಡಿ ಆಗ್ತಾ ಇದ್ದಾರೆ. ನಂದು ಪೂಜೆ ಎಲ್ಲ ಮುಗೀತು. ಇವಾಗ ಪಾದ ಪೂಜೆ ಮಾಡಬೇಕು. ಆಲ್ಮೋಸ್ಟ್ ಒಂಬತ್ತು ಗಂಟೆ ಅಲ್ಲ, ಒಂಬತ್ತುವರೆನೇ ಆಗೋಯ್ತು. ಬೇಗ ಬೇಗ ಪೂಜೆ ಮಾಡಬೇಕು ಇವಾಗ. ಸೊ ಪೂಜೆ ಮಾಡಿ ವಿಡಿಯೋ ಎಂಡ್ ಮಾಡಿ ಮಲ್ಕೋಬೇಕು. ಇವತ್ತಂದು ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಮಧ್ಯಾಹ್ನ ನಿದ್ದೆ ಮಾಡಿರಲ್ಲ, ಅದಕ್ಕೆ. ಗೈಸ್, ಪ್ರಮೋದ್ ಅವ್ರು ಹೆಂಗೆ ರೆಡಿ ಆಗೋರು ಗೊತ್ತಾ? ಬಾ ಪಮ್ಮಿ. ನೋಡಿ ಗೈಸ್, ಪಂಚೆ ರೆಡಿ. ಏನು ಗಿಫ್ಟು?
ರೆಡಿ ಮ್ಯಾಚಿಂಗ್ ಮ್ಯಾಚಿಂಗ್. ಹ್ಞೂ
ಗಿಫ್ಟ್ ಏನ್ರಿ?
ಮಾಡು,
ಇಲ್ಲಿ ಕೊಡು.
ಮಾಡಿದ್ಮೇಲೆ ತಾನೆ.
ಗೈಸ್, ಹಿಂಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಸಲ ನಂಗೆ ಎಷ್ಟಾಗುತ್ತೆ ಅಷ್ಟೇ ಟ್ರೈ ಮಾಡಿದ್ದೀನಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ಕುತ್ಕೋರಿ,
ಲೈಟ್ ಹಾಕಲ್ಲ ಅಮ್ಮ.
ಕುತ್ಕೋ ಪಮ್ಮಿ.
ಕುತ್ಕೋ. ಏನ್ ಮಾಡ?
ನಮ್ಮ ಕಡೆ ಬಂದು ಭೀಮನ ಅಮಾವಾಸ್ಯೆನ ಹೀಗೇನೆ ಮಾಡೋದು. ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾನು ಪ್ರತಿ ವರ್ಷವೂ ಹಿಂಗೇ ಫ್ರೂಟ್ಸ್ ಎಲ್ಲ ಇಟ್ಟು, ಆಮೇಲೆ ಅರಿಶಿನ ಕುಂಕುಮ ಹೂವು ತೆಂಗಿನಕಾಯಿ ಎಲ್ಲನೂ ಇಟ್ಟು ಲಾಸ್ಟಲ್ಲಿ ಆರತಿನ ತೆಗಿತೀವಿ. ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮಮ್ಮ ಏನಂದರೆ ಒಂದು ತಟ್ಟೆಯಲ್ಲಿ ನೀ ಒಂದು ತಟ್ಟೆ ಮತ್ತು ನೀರು, ಅರಿಶಿನ ಕುಂಕುಮ ಗಂಧದ ಕಡ್ಡಿ ಇಷ್ಟರಲ್ಲೇ ಪೂಜೆ ಮಾಡಿ ಮುಗಿಸ್ತಾರೆ. ಬಟ್ ನಾನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ ಫ್ರೂಟ್ಸ್ ಎಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಮಾಡೋದನ್ನ.
ಒಬ್ಬೊಬ್ಬರು ಮಾಡಲ್ಲ, ಒಬ್ಬೊಬ್ಬರು ಮಾಡ್ತಾರೆ, ಕೆಲವೊಂದಷ್ಟು ಜನ ಮಾಡ್ತಾರೆ. ನಾನು ನೋಡಿದ್ದೀನಿ, ನಾವು ಹೇಗೆ ನಡ್ಸ್ಕೊಂಡು ಬಂದಿದ್ದೀವಿ, ಸೊ ಅದೇ ರೀತಿ ನಾನು ಮಾಡೋದು. ಯಾಕಂದರೆ ನಿಮಗೆ ಗೊತ್ತು, ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಪ್ರಮೋದ್ ಮುಖನೇ ನೋಡೋದು ಅಂತ ಎಷ್ಟೋ ಸಲ ಹೇಳಿದ್ದೀನಿ. ಸೊ ನಾವು ದೇವ್ರಿಗೆ ಯಾವ ರೀತಿ ನೀಟಾಗಿ ಪೂಜೆನ ಮಾಡ್ತೀವಿ, ಅದೇ ರೀತಿ ನಾನು ನನ್ನ ದೇವರು ಅಂದ್ಕೊಂಡಿರೋ ಪ್ರಮೋದ್ಗೆ ಪ್ರತಿ ವರ್ಷವೂ ಹಿಂಗೆ ಮಾಡ್ತೀನಿ. ಯಾಕಂದರೆ ಅವ್ರ ಮುಖ ನೋಡಿದ ತಕ್ಷಣ ನನಗೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ. ಒಂದೊಂದು ವರ್ಷ ನಾನು ಆ ತಟ್ಟೆಲಿರೋ ನೀರೇ ಕುಡಿದ್ಬಿಟ್ಟಿದ್ದೀನಿ, ನೆಕ್ಕಿದ್ದೀನಿ, ಬೇಡ ಅಂತ ಬೈತಾರೆ ಪ್ರಮೋದ್ ಅವರು, ಆದರೂ ನೆಕ್ಬಿಡ್ತೀನಿ, ಆ ಥರ ಎಲ್ಲ ಮಾಡ್ತೀನಿ. ಏನೋ ಒಂಥರ ನನಗೆ ಇಷ್ಟ. ಕೆಲವೊಬ್ಬರು ಅದನ್ನು ಅಸಹ್ಯ ಅನ್ಕೋಬೋದು, ಬಟ್ ನಂಗೆ ಏನೋ ಒಂಥರ ತೀರ್ಥ ಥರ, ಆ ದೇವ್ರು ಕೊಡ್ತಾರಲ್ಲ, ದೇವ್ರಲ್ಲಿ ಕೊಡ್ತಾರಲ್ಲ ತೀರ್ಥ, ಆ ರೀತಿ ಅಂತ ಅನಿಸುತ್ತೆ ನನಗೆ. ಸೊ ಎಸ್, ಫೈನಲಿ ಪೂಜೆ ಮುಗೀತು. ಸ್ವೀಟೆಲ್ಲ ತಿನ್ನಿಸಿ ನಾನು ಇವಾಗ ಆರತಿ ಮಾಡೋಣ ಅಂದ್ಬಿಟ್ಟು ಎದ್ದೆ. ಆ್ಯಕ್ಚುಲಿ ಬಗ್ಗು ಎದ್ದು ಮಾಡಬಾರ್ದು ಈ ಟೈಮಲ್ಲಿ, ಹಾಗೆ ಹಿಂಗೆ ಅಂತಾರೆ, ಬಟ್ ನಾನು ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ನನಗೆ ಸರ್ಪ್ರೈಸಿಂಗ್ ಪ್ರಮೋದ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ದು, ಅವ್ರು ನೋಡಿದ್ರೆ ಫೈವ್ ತೌಸಂಡ್ ಫೈವ್ ರುಪೀಸ್ ಏನೋ ಕೊಟ್ಟರು. ನಾನು ಲಾಸ್ಟ್ ಇಯರ್ ಟೆನ್ ತೌಸಂಡ್ ಕೊಟ್ಟಿದ್ದೆ, ಈ ವರ್ಷ ಯಾಕೆ ಐದು ಕಟ್ಟಾಗಿಬಿಟ್ಟಿದೆ ಅಂತ ಅಂತಿದ್ದೆ. ಕೊನೆಗೆ ನಾನು ಬೇಡ ಬೇಡ ಅಂತಲೇ ಅಂದೆ. ಯಾಕಂದರೆ ನನಗಾಗ್ತಿರೋ ಸುಸ್ತು, ತಲೆ ಸುತ್ತಿಗೆ ನನಗೆ ಯಾವ ದುಡ್ಡು ಬೇಡ, ನಾನು ಆರಾಮಾಗಿ ರೆಸ್ಟ್ ಮಾಡಿದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಡ್ತಾಯಿತ್ತು. ಸೊ ಅದರಿಂದ ಬೇಗ ಬೇಗ ಎಲ್ಲ ಪೂಜೆನ ಮುಗಿಸ್ಬಿಟ್ಟೆ ನಾನು.
ವಿಡಿಯೋನೇ ಆಗಿಲ್ವಾ? ಅಲ್ಲಿ ದೂರ ಹೋಯ್ತಾ? ಇಲ್ಲಿ ತೋರಿಸ್ಬಾರ.
ಅಲ್ಲಿ ಎಸ್ ಗೈಸ್, ಪೂಜೆ ಮುಗೀತು. ದುಡ್ಡು ಕೊಟ್ಟರು ಪ್ರಮೋದ್ ಅವರು, ಐದು ಸಾವಿರದ ಐನೂರು ಕೊಟ್ಟವ್ರೆ ಅಲ್ಲ, ಐದು ಸಾವಿರದ ಐದು.
ಐದು ಸಾವಿರದ ಐದು ರೂಪಾಯಿ ಆಗಿದೆ, ವಿಡಿಯೋ ಆಗಿದೆ.
ಐತಿಲ್ಲ. ಬಿಚ್ಚು.
ಸುಮ್ಮನೆ ರಮ್ಮ ಬಿಚ್ಚುತ್ತೆ.
ಬಿಚ್ತೀನಿ ಇರೋಪ್ಪು. ಇಲ್ಲಿ ನೋಡಿ, ಇಲ್ಲೇ ಇದೆ ದುಡ್ಡು. ಅಯ್ಯೋ ಬಿದ್ದೋಯ್ತು ರೀ, ಎರಡು ಸಾವಿರ ಏನೋ ಬಿದ್ದೋಯ್ತು ನೋಡು. ನಮ್ಮನೆ ರಣ ರಾಕ್ಷಸ ಅಪ್ಪು ನೀನು.
ಕೊಡು, ಕೊಟ್ಬಿಡು, ಅಮ್ಮಂದದು ನಮ್ದಲ್ಲ.
ಹೆಂಗೆ ನೋಡ್ತಾವ ನೋಡೋನು. ಹೋದ ವರ್ಷ ಹತ್ತು ಸಾವಿರ ಕೊಟ್ಟಿದ್ರು, ಈ ವರ್ಷ ಐದು ಸಾವಿರ ಕಟ್ಟಾಗ್ಬಿಟ್ಟೈತಿ. ಯಾಕೆ?
ಕ್ಯಾಶ್ ಅಷ್ಟೇ ಇದ್ದಿದ್ದು.
ಕ್ಯಾಶ್ ಅಷ್ಟೇ ಇದ್ದದ್ದು, ಒಂದು ಇನ್ನು ಐದು ಸಾವಿರ ಟ್ರಾನ್ಸ್ಫರ್ ಮಾಡ್ಬಿಡು ಹಂಗಾರೆ.
ಸಾಕು.
ಎಸ್ ಎಸ್ ಏನೂ ತೊಗೊಳ್ಳಲ್ಲ ನಾನು, ಆ್ಯಕ್ಚುಲಿ ಏನು ಬೇಡ ಅಂತಲೇ ಹೇಳಿದೆ. ಆ್ಯಂಡ್ ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಏನಾದ್ರು ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಮಲ್ಕೋತೀವಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.